ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು. ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು. ಓ ನಾ ಸೂರ್ಯಕಾಂತಿಯಂತೆ, ನೀ ಸೂರ್ಯದೇವನಂತೆ, ನಾ ನಿನ್ನ ಬಾಳ ಜೋಡಿ, ನೀನೆ ನನ್ನ ಜೀವನಾಡಿ. ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು. ನಾನೇ ರಾಗ ನೀನೇ ಭಾವ ಎಂದೆಂದು, ನಾನೇ ದೇಹ ನೀನೇ ಪ್ರಾಣ ಇನ್ನೆಂದು, ನಾನೇ ಕಣ್ಣು ನೀನೇ ನೋಟ ಎಂದೆಂದು, ನಾನೇ ಜ್ಯೋತಿ ನೀನೇ ಕಾಂತಿ ಇನ್ನೆಂದು. ಬಾಳೆಂಬ ದೋಣಿಯೇರಿ ಸಂತೋಷ ಎಲ್ಲೇ ಮೀರಿ, ಇಲ್ಲಿಂದ ದೂರ ಸಾಗಿ ಪ್ರೇಮಲೋಕ ಸೇರುವ. ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೆನು. ಆಹಾ ಮೈ ಮಾಟವು ಈ ಸವಿನೋಟವು, ಜೀವ ಕವಲಾಗಿ ಮೈ ತುಂಬು ಈ ಅಂದವು, ಬಂತು ಇಂಥ ಅಂದ ಚೆಂದ ನಿನ್ನ ಪ್ರೇಮದಿಂದ, ನಾಳೆ ನಮ್ಮ ಲಾಲಿ ಹಾಡು ಕೇಳೋ ಕಂದ ಚೆಂದ. ಇನ್ನು ನೀ ತಂದ ಸುಖಕ್ಕಿಂತ ಬೇರೆ ಭಾಗ್ಯ ಕಾಣೆನಲ್ಲ. ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೆನು. ಓ ನಾ ಸೂರ್ಯಕಾಂತಿಯಂತೆ, ನೀ ಸೂರ್ಯದೇವನಂತೆ, ನಾ ನಿನ್ನ ಬಾಳ ಜೋಡಿ, ನೀನೆ ನನ್ನ ಜೀವನಾಡಿ. ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೀ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೇನು.